ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಮೋದ ವಂದಿಪೆ ನಿನಗೆ ಗಣನಾಥ ದೇವ,
ವಂದಿಪೆ ನಿನಗೆ ಗಣನಾಥ. ಮೊದಲೊಂದಿಪೆ ನಿನಗೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಬಂದ ವಿಘ್ನಗಳ
ಕಳೆ ಗಣನಾಥ,
ಬಂದ ವಿಘ್ನಗಳ ಕಳೆ ಗಣನಾಥ ದೇವ, ಬಂದ ವಿಘ್ನ ಕಳೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಮೊದಲೊಂದಿಪೆ ನಿನಗೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ ಸಂದರಣದಲ್ಲಿ ದೇವ ಗಣನಾಥ, ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ ಸಂದರಣದಲ್ಲಿ ದೇವ ಗಣನಾಥ, ಸಂದರಣದಲ್ಲಿ ದೇವ ಗಣನಾಥ, ಸಂದರಣದಲ್ಲಿ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಮೊದಲೊಂದಿಪೆ ನಿನಗೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಆದಿಯಲ್ಲಿ ಧರ್ಮರಾಯ ಪೂಜಿಸಿದ ನಿನ್ನ ಪಾದ, ಸಾಧಿಸಿದ ರಾಜ್ಯವ ಗಣನಾಥ, ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ.
ಗಣನಾಥ.
ಆದಿಯಲ್ಲಿ
ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಮಧೂರಿನ Brahmakalashotsava ದ ಪ್ರಯುಕ್ತ ಅದರ ಆಹಾರ ವ್ಯವಸ್ಥೆಗೆ ಇರುವಂತಹ ಒಂದು ಚಪ್ಪರ, ಅದರ ಉಸ್ತುವಾರಿಯನ್ನು ಅದರ ಆಹಾರ ಸಮಿತಿಯ ಅಧ್ಯಕ್ಷನಾಗಿಕೊಂಡು ನಾನು ಇಲ್ಲಿ ಈಗ ಇದರ ಭಾರ ಹೊತ್ತುಕೊಂಡು ನಾವು ಒಂದು ಕೆಲವು ಜನ ಇದ್ದೇವೆ, ಒಂದೆರಡು ಜನ ಅಲ್ಲ, ಒಂದು 10 ಜನದ ಕಮಿಟಿಯ ಮುಖಾಂತರ ಇದನ್ನು ನಾವು ನಿಭಾಯಿಸಿಕೊಂಡು ಹೋಗುವುದು. ನಾಳ್ದು 27ರಿಂದ 7ನೇ ತಾರೀಕಿನ ತನಕ, ಏಪ್ರಿಲ್ 7ನೇ ತಾರೀಕಿನ. ಅದು ದಿವಸಕ್ಕೆ 50,000, ಒಂದು ಹೊತ್ತಿಗೆ 50,000 ಜನದ ಅನ್ನ ಸಂತರ್ಪಣೆಗೆ ವ್ಯವಸ್ಥೆ. ಆ ವ್ಯವಸ್ಥೆಯಲ್ಲಿ ಇಲ್ಲಿ ಅದಕ್ಕೆ ಬೇಕಾದಂಥ ಸೌಕರ್ಯಗಳನ್ನು ಕೂಡಿದಷ್ಟು ನಾವು ಮಾಡಿಕೊಂಡಿದ್ದೇವೆ. ಹಲವು ದೇವಸ್ಥಾನಗಳಿಂದ ಪಾತ್ರ ಸಾಮಾನುಗಳನ್ನು ತರಿಸಿಕೊಂಡಿದ್ದೇವೆ. ಅದಕ್ಕಾಗಿ ಈಗ ನಾವು ಪಲ್ಲ ಪೂಜೆ, ಅನ್ನಪೂರ್ಣೇಶ್ವರ ಪ್ರಸಾದ ಪ್ರಯುಕ್ತ ಒಂದು ಇಷ್ಟು ದೊಡ್ಡ ಫಂಕ್ಷನ್ನಲ್ಲಿ ಒಂದು 2 ದಿವಸ 3 ದಿವಸ 40 ಕ್ವಿಂಟಲು ಅಕ್ಕಿಯನ್ನು ಅನ್ನ ಮಾಡಿ ಅದನ್ನು ಇಲ್ಲಿ ಬಂದ ಭಕ್ತಾದಿಗಳಿಗೆ ಬಳಸಲಿಕ್ಕಿದ್ದ ವ್ಯವಸ್ಥೆ. ಆ 40 ಕ್ವಿಂಟಲ್ನ ಒಂದು ಸಲದ 40 ಕ್ವಿಂಟಲ್ನ ಅನ್ನವನ್ನು ಶೇಖರಣೆ ಮಾಡಲಿಕ್ಕಿದ್ದಂಥ ಪಲ್ಲ ಪೂಜೆ ಮಾಡಲಿಕ್ಕೆ ಶೇಖರಣೆ ಮಾಡಲಿಕ್ಕೆ ಅಂತ ಇದ್ದಂಥ ವ್ಯವಸ್ಥೆ ಇದು. ಇಲ್ಲಿ ಇದಕ್ಕೆ ಅತ್ತರು ತಟ್ಟಿ ಹಾಕಿ ಇದರಲ್ಲಿ ಬಟ್ಟೆಯನ್ನು ಹಾಕಿಸಿ ಅದರಲ್ಲಿ ಅನ್ನ ಶೇಖರಣೆ ಮಾಡಿ 40 ಕ್ವಿಂಟಲ್ ಅನ್ನ ಶೇಖರಣೆ ಮಾಡಿ ಇಲ್ಲಿಂದ ಒಂದು ಬದಿಯಿಂದಲೇ ಅದನ್ನು ಕೋರಿಕೊಂಡು ಎಲ್ಲ ಭಕ್ತಾದಿಗಳಿಗೆ ಬಳಸಲಿಕ್ಕೆ ಅದು ಸ್ವಲ್ಪ ಕ್ಲೀನಾಗಿ ಇರ್ತದೆ ಅಂತ ಹೇಳುವಂಥ ವ್ಯವಸ್ಥೆಯಲ್ಲಿ ಹಾಗಿರುವಂಥದ್ದು. ಎಲ್ಲೆಲ್ಲೋ ಬಂದ ಭಕ್ತಾದಿಗಳಿಗೆ ಹೊಟ್ಟೆ ತುಂಬ ಅನ್ನಪ್ರಸಾದ ಕೊಡುವಂತಹ ವ್ಯವಸ್ಥೆಯಲ್ಲಿ ನಾವೀಗ ತೊಡಗಿಸಿಕೊಂಡಿದ್ದೇವೆ. ಎಲ್ಲೆಲ್ಲಿಂದೆಲ್ಲ ಅಕ್ಕಿಗಳು ಬರ್ತಾ ಉಂಟು, ಹೊರೆ ಕಾಣಿಕೆಗಳು ಬರ್ತಾ ಉಂಟು. ಆ ಬಂದ ಹೊರೆ ಕಾಣಿಕೆಯನ್ನು ಸರಿಯಾದ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಮಾಡಿಕೊಂಡು ಅದನ್ನು ಪಾಕ ಮಾಡಿಕೊಂಡು ಪಾಕಶಾಲೆಯ ಮುಖಾಂತರ ಹೊರಗೆ ಎಲ್ಲರಿಗೂ ಅನ್ನ ಸಂತರ್ಪಣೆಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಇದು ಇಷ್ಟು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಇದು ಅನ್ನ ಮಾಡಲಿಕ್ಕಿದ್ದಂಥ ವ್ಯವಸ್ಥೆ. ಇಲ್ಲಿ ಹಲವು ಜನ ಸೇರಿಕೊಂಡು ಅನ್ನವನ್ನು ತಯಾರು ಮಾಡುವುದು. ಅದರೊಟ್ಟಿಗೆ ಪಾತ್ರಗಳ, ದೊಡ್ಡ ದೊಡ್ಡ ಪಾತ್ರಗಳ ಕ್ಲೀನಿಂಗ್ ಇದ್ದ ವ್ಯವಸ್ಥೆ. ಅಲ್ಲಿ ಕ್ಲೀನ್ ಮಾಡಿ ಆ ನೀರುಗಳೆಲ್ಲ ಹೋಗಿ ಆ ಹೊಂಡದಲ್ಲಿ ಬೀಳ್ತದೆ. ಅಲ್ಲಿಂದ ಪಂಪು ಮಾಡಿ ಅದನ್ನು ಹೊರಗಿನ ತೋಟಗಳಿಗೆ ಆಚೆಗೆ ಸಕ್ಕು ಮಾಡಿ ಬಿಡುವಂಥದ್ದು. ಆಮೇಲೆ ಇಲ್ಲಿ ಪಾತ್ರೆಗಳ ಶೇಖರಣೆ ಆಗಿದೆ. ಆ ಭಾಗದಲ್ಲಿ ತರಕಾರಿ ಹಚ್ಚಲಿಕ್ಕೆ ಇವತ್ತು ಶುರುವಾಗಿದೆ. ಇನ್ನು ದಿವಸ ಹೋದ ಹಾಗೆ ಇನ್ನೂ ಅಧಿಕ ಜನರು ಇಲ್ಲಿ ಬಂದು, ಸೇವಾಕರ್ತರು ಬಂದು, ಅಲ್ಲಿ ವಾಲಂಟಿಯರ್ಸ್ ಬಂದು ತರಕಾರಿ ಹಚ್ಚಿಕೊಂಡು ನಮಗೆ ರಾತ್ರಿ ಹಾಗೆಲ್ಲ ಊಟ, ಕಾಫಿ, ಟಿಫಿನು ಇದಕ್ಕೆಲ್ಲ ಬೇಕಾದಂತಹ ತರಕಾರಿಗಳು ಆಚೆ ಸೈಡ್ನಲ್ಲಿರುವ ಗೋಡೌನಿಂದ ಅದೆಲ್ಲ ಇಲ್ಲಿಗೆ ತಕೊಂಡು ಬಂದು ಇಲ್ಲಿ ಬೇಕಾದಷ್ಟನ್ನು ತರಕಾರಿಗಳನ್ನು ಹಚ್ಚಿಕೊಂಡು ಇಲ್ಲಿ ಸಾಂಬಾರು ಮಾಡಲಿಕ್ಕೂ ಹಾಗೆ ಅನ್ನ ಮಾಡಲಿಕ್ಕಿದ್ದ ಅಕ್ಕಿಯನ್ನು ತಕೊಂಡು ಬಂದು ಆ ಅಕ್ಕಿ ಬೇಯಿಸಿ ವ್ಯವಸ್ಥೆ ಮಾಡುವಂಥ ಅದಕ್ಕೆ ಬೇಕಾದಂತಹ ಕಟ್ಟಿಗೆಗಳು ಒಂದು ಭಾಗದಲ್ಲಿ ಶೇಖರಣೆ ಮಾಡಿ ಇಟ್ಟಿದ್ದೇವೆ. ಇದು ಸಾಕಾಗುವುದಿಲ್ಲ, ಆದರೆ ಇಲ್ಲಿ ಸ್ಥಳದ ಕೊರತೆಯಿಂದಾಗಿ ಒಮ್ಮೆಗೆ ಬೇಕಾದನ್ನು ಶೇಖರಣೆ ಮಾಡಿ ಇಟ್ಟಿದ್ದೇವೆ. ಇನ್ನೊಂದು 2-3 ದಿವಸಕ್ಕಾದರೂ ಪುನಃ ಹೀಗೆ ಬೇರೆ ದಿಕ್ಕಿನಲ್ಲಿ ಶೇಖರಣೆ ಮಾಡಿ ಇಟ್ಟದನ್ನು ಇಲ್ಲಿ ತಂದು ಪುನಃ ಇಲ್ಲಿಗೆ ಬೇಕಾದ ಹಾಗೆ ಉಪಯೋಗಿಸಿಕೊಳ್ಳಲಿಕ್ಕೆ. ಹಾಗೆ ಹಲವು ದಿಕ್ಕಿನಿಂದ ಪಾತ್ರ ಸಾಮಾನುಗಳು ಬಂದಿದೆ. ಹಲವು ಜನರು ಇಲ್ಲಿ ಬಂದು ಸೇರಿಕೊಂಡು ಅವರವರ ಸೇವೆಯನ್ನು ಮಾಡಲಿಕ್ಕೆ ತಯಾರಾಗಿದ್ದಾರೆ. ಒಂದು ದೊಡ್ಡ ಒಂದು ಅನ್ನದಾನದ ವ್ಯವಸ್ಥೆ ನಡೀಲಿಕ್ಕಿದೆ. ಎಲ್ಲರ ಸಹಕಾರವನ್ನು ನಾವು ಕೇಳ್ತಾ ಇದ್ದೇವೆ. ಬಂದವರೆಲ್ಲರೂ ಸಹಕರಿಸಿಕೊಂಡು ಆ ದೇವರ ಅನ್ನ ಪ್ರಸಾದವನ್ನು ಗಂಧದಲ್ಲಿ ಸ್ವೀಕರಿಸಿ ನಮ್ಮೊಂದಿಗೆ ಸಹಕರಿಸಬೇಕು ಅಂತೇಳಿ ನಮ್ಮೆಲ್ಲರ ಒಂದು ಅಪೇಕ್ಷೆ.
ಧರ್ಮರಾಜ ಪೂಜಿಸಿದ ನಿನ್ನ ಪಾದ, ಸಾಧಿಸಿದ ರಾಜ್ಯವ ಗಣನಾಥ, ಸಾಧಿಸಿದ ರಾಜ್ಯವ ಗಣನಾಥ, ಸಾಧಿಸಿದ ರಾಜ್ಯ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಮೊದಲೊಂದಿಪೆ.